ನಾವು ಯಾವುದೇ ಕೆಲಸ ಮಾಡಿದ್ರೂ ರನ್ನಿಂಗ್ ಮಾಡಲಿ, ವಾಕಿಂಗ್ ಮಾಡಲಿ, ಇಲ್ಲ ಜಾಗಿಂಗ್ ಮಾಡಲಿ, ಎಕ್ಸಸೈಸ್ ಮಾಡಲಿ, ನಾವು ಊಟ ಮಾಡುವ ವಿಧಾನ ಸಹಿತ ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ಮಾಡಿದ್ರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ನಿದ್ರೆ ಮಾಡುವುದು ಬಹುಮುಖ್ಯವಾದಂಥ. ಹಾಗಾದರೆ ನಿದ್ರೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳಿಯೋಣ. ನಿದ್ರೆಯನ್ನು ಮಾಡಬೇಕಾದ್ರೆ ನಾವು ಯಾವ ಪೊಸಿಷನಲ್ಲಿ ಮಲಗಬೇಕು ಮತ್ತು ಬೇಗ ನಿದ್ರೆ ಬರಲು ನಾವು ಏನು ಮಾಡಬೇಕು ಮತ್ತು ಎಷ್ಟು ಹೊತ್ತಿಗೆ ಯಾವ್ಯಾವ ವಯಸ್ಸಿನವರು ಎಷ್ಟೆಷ್ಟು ಹೊತ್ತು ಮಲಗಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ರಾತ್ರಿ ಚೆನ್ನಾಗಿ ಗಾಢವಾದ ನಿದ್ದೆ ಮಾಡಿದ್ವಿ ಅಂದರೆ ಬೆಳಗ್ಗೆ ನಾವು ಒಳ್ಳೆ ಎನರ್ಜೆಟಿಕ್ ಆಗಿರ್ತೀವಿ, ಎಲ್ಲ ಕೆಲಸಗಳನ್ನು ಆಸಕ್ತಿಯಿಂದ ಹುರುಪಿನಿಂದ ಮಾಡ್ತೀವಿ. ಒಂದು ಒಳ್ಳೆಯ ನಿದ್ದೆ ನಮಗೆ ಆಯಿತು ಡೈಲಿ ಅಂತ ಅಂದರೆ ನಾವೆಷ್ಟು ಖುಷಿಯಿಂದ ಇರ್ತೀವಿ ಅಂತ ಅಂದರೆ ನಮ್ಮ ಮೆದುಳು ಮತ್ತು ನಮ್ಮ ಜೀರ್ಣಾಂಗ ವ್ಯವಸ್ಥೆ ಕೂಡ ಸರಿಯಾಗಿ ಇರುತ್ತೆ. ಒಂದು ವೇಳೆ ನಮಗೆ ನಿದ್ರಾಹೀನತೆ ಉಂಟಾದರೆ, ಅಂದರೆ ನಾವು ಸರಿಯಾಗಿ ನಿದ್ದೆ ಮಾಡದೇ ಇದ್ದರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಆಲಸ್ಯ ಶುರುವಾಗುತ್ತೆ, ತಲೆನೋವು ಶುರುವಾಗುತ್ತೆ, ನಮ್ಮ ದೇಹದಲ್ಲಿ ಏನೋ ಒಂಥರ ಶಕ್ತಿನೇ ಇಲ್ಲೇನೋ, ಯಾವ ಕೆಲಸ ಮಾಡೋಕ್ಕೂ ನಮ್ಗೆ ಇಂಟ್ರೆಸ್ಟ್ ಇರೋದಿಲ್ಲ, ಉತ್ಸಾಹನೇ ಇರೋದಿಲ್ಲ. ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು, ಹೃದಯ ಸಂಬಂಧಿ ಕಾಯಿಲೆಗಳು, ಕೂದಲು ಉದುರೋದು, ನಿದ್ರಾಹೀನತೆ ಜಾಸ್ತಿ ಆಯಿತು, ಇನ್ನೂ ಜಾಸ್ತಿ ಆಯಿತು ಅಂದರೆ ಹೊಟ್ಟೆಯಲ್ಲಿ ಉರಿ ಉಳಿತೆಗೆ ಬರೋದು, ಗ್ಯಾಸ್ಟ್ರಿಕ್ ಆಗೋದು, ಕಣ್ಣುರಿ ಬರುವುದು, ಕಣ್ಣು ಕೆಂಪಾಗುವುದು, ಜೊತೆಗೆ ಅರ್ಧ ತಲೆನೋವು ಬರುವುದು, ಟೆನ್ಷನ್ ಆಗೋದು, ಮಾತು ಮಾತಿಗೆ ಸಿಟ್ಟು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಹೇರ್ ಫಾಲ್ ಆಗೋದು, ಮುಖದಲ್ಲಿ ರಿಂಕಲ್ಸ್ ಬರೋದು, ಬರ್ತಾ ಬರ್ತಾ ಏಜ್ ಆಗಿದೆಯೇನೋ ಅನ್ನೋ ರೀತಿ ಕಾಣಿಸ್ತಾ ಇರ್ತಾರೆ, ವೈಟ್ ಹೇರ್ ಬೇಗ ಆಗುತ್ತೆ. ಇದಲ್ಲದೆ ರಕ್ತ ಒತ್ತಡದಲ್ಲಿ ವ್ಯತ್ಯಾಸ ಆಗೋದು, ಅಂದರೆ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗೆ ಇನ್ನೂ ಹಲವಾರು ಪ್ರಾಬ್ಲಮ್ಗಳು ನಿದ್ದೆ ಮನುಷ್ಯನಿಗೆ ಸರಿಯಾಗಿಲ್ಲ ಅಂದರೆ ಆಗತ್ತೆ. ಊಟ ಹೇಗೆ ನಮಗೆ ಮುಖ್ಯನೋ ನಿದ್ರೆ ತುಂಬಾ ಮುಖ್ಯ ಆಗುತ್ತೆ. ಆದ್ದರಿಂದ ನಾವು ನಿದ್ದೆಯನ್ನು ಹೇಗೆ ಮಾಡಬೇಕು, ಯಾವ ಭಂಗಿಯಲ್ಲಿ ನಿದ್ರೆಯನ್ನು ಮಾಡಿದರೆ, ಯಾವ ಪೊಸಿಷನ್ನಲ್ಲಿ ನಾವು ನಿದ್ದೆ ಮಾಡಿದರೆ ಒಳ್ಳೆ ನಿದ್ದೆ ತೆಗಿಬೋದು. ತುಂಬ ಜನಕ್ಕೆ ಹೇಗೆ ಮಲಗಬೇಕು ಅಂತ ಗೊತ್ತಿರೋದಿಲ್ಲ. ನಿದ್ದೆ ಬಂತು ಹೇಗೆ ಕೂತ್ಕೊಂಡಿರ್ತಾರೋ, ಎಲ್ಲಿ ಮಲ್ಕೊಂಡಿರ್ತಾರೋ ಅಲ್ಲೇ ಹೇಗೆ ಬೇಕಾಗಿ ಮಲ್ಕೊಂಡ್ಬಿಡ್ತಾರೆ. ಅದು ತಪ್ಪು. ನಾವು ಸರಿಯಾದ ವಿಧಾನದಲ್ಲಿ ಮಲಗಬೇಕು. ತುಂಬ ಜನ ಅಂಗತನ ಮಲ್ಕೊತಾರೆ, ಸೈಡಾಗಿ ಮಲ್ಕೊತಾರೆ, ಇಲ್ಲ ಮಗಚಿ ಮಲ್ಕೊತಾರೆ. ಇದೆಲ್ಲ ತಪ್ಪು. ಯಾವ ರೀತಿ ನಾವು ಮಲಗೋದು ಮುಖ್ಯ. ನಿದ್ದೆ ಮಾಡೋದ್ರಿಂದನೇ ನಮ್ಮ ಆರೋಗ್ಯವನ್ನು, ನಮ್ಮ ಡೈಜೆಷನ್ ಪವರನ್ನು ನಾವು ಇಂಪ್ರೂವ್ ಮಾಡ್ಕೋಬೋದು, ನಮ್ಮ ಹಾರ್ಟನ್ನು ಗಟ್ಟಿಯಾಗಿ ಇಟ್ಕೋಬೋದು. ಯಾರು ಮಗಚಿ ಮಲ್ಕೊತಾರೋ, ಈ ಥರ ಹೊಟ್ಟೆ ಕೆಳಭಾಗ ಮಾಡಿಬಿಟ್ಟು ಈ ಥರ ಮಲ್ಕೊತಾರೋ ಅವರಿಗೆ ಶ್ವಾಸಕೋಶದ ತೊಂದರೆಗೊಳಗಾಗ್ಬೋದು, ಜೊತೆಗೆ ಡಿಸ್ಕ್ ಪ್ರಾಬ್ಲಮ್ ಬರ್ಬೋದು, ಅಂದರೆ ಕುತ್ತಿಗೆ ನೋವು, ಹೀಗೆ ಬೆನ್ನು ನೋವು ನೋವಿನ ಪ್ರಾಬ್ಲಮ್ ಬರ್ಬೋದು. ಹೀಗೆ ಮಲಗುವುದರಿಂದ ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಹೆಚ್ಚಿಗೆ ಒತ್ತಡ ಬೀಳುವುದರಿಂದ ಜೀರ್ಣಶಕ್ತಿಯ ಸಮಸ್ಯೆ ಉಂಟಾಗ್ಬೋದು. ಹೀಗೆ ಮಗಚಿ ಮಲಗುವುದರಿಂದ ನಮ್ಮ ದೇಹಕ್ಕೆ ಎಕ್ಸ್ಟ್ರಾ ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ಎನರ್ಜಿಯನ್ನು ಕ ಕೊಡಬೇಕಾಗತ್ತೆ.
ಇನ್ನು ನಾವು ರೈಟ್ ಸೈಡ್ ಮಲಗಿದಾಗ, ಅಂದರೆ ಬಲಭಾಗದಲ್ಲಿ ನಾವು ಮಲ್ಕೊಂಡಾಗ ಉಂಟಾಗುವ ಪರಿಣಾಮಗಳು ಏನಪ್ಪ ಅಂತಂದರೆ, ನಮ್ಮ ಹೊಟ್ಟೆ ಮತ್ತು ಹೃದಯ ಭಾಗ ಇರೋದು ನಮ್ಮ ದೇಹದ ಲೆಫ್ಟ್ ಸೈಡಲ್ಲಿ. ನಾವು ಬಲಮಗ್ಗಲಲ್ಲಿ ಮಲಗಿದಾಗ ಏನಾಗುತ್ತೆ, ಫುಲ್ಲು ನಾವು ಆಪೋಸಿಟ್ ಸೈಡಲ್ಲಿ ಮಲಗ್ದಂಗೆ ಆಗುತ್ತೆ. ಅಂದರೆ ನಮ್ಮ ಎದೆ ಮತ್ತು ಹೊಟ್ಟೆ ಭಾಗ ಮೇಲ್ಭಾಗದಲ್ಲಿ ಬರುತ್ತೆ. ಆವಾಗ ಹೊಟ್ಟೆ ಭಾಗ ಮೇಲ್ಭಾಗದಲ್ಲಿ ಇರುವುದರಿಂದ ಗುರುತ್ವಾಕರ್ಷಣ ಬಲದಿಂದಾಗಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ತನ್ನ ನ್ಯಾಚುರಲ್ ಪೊಸಿಷನ್ನಿಂದ ಆಪೋಸಿಟ್ ಸೈಡಿಗೆ ಮೂವ್ ಆಗುತ್ತೆ.
ಭೂಮಿಯ
ಇದರಿಂದ ನಾವು ದೀರ್ಘಕಾಲ ಯಾವಾಗಲೂ ರೈಟ್ ಸೈಡಲ್ಲೇ ಮಲಗ್ತಾ ಬಂದರೆ ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಬೇಕು ಅಂದರೆ ನಮಗೆ ಜಠರ ರಸ ಬೇಕು. ಈ ಜಠರ ರಸ ಆಪೋಸಿಟ್ ಸೈಡಲ್ಲಿ ಮೂವ್ ಆಗುವುದರಿಂದ ನಾವು ಈ ರೀತಿ ಮಲಗ್ತೀವಲ್ಲ, ಆವಾಗ ಜಠರ ರಸ ನ್ಯಾಚುರಲ್ ಗ್ರಾವಿಟೇಷನ್ ಫೋರ್ಸ್ನಿಂದಾಗಿ ಆಪೋಸಿಟ್ ಡೈರೆಕ್ಷನಲ್ಲಿ ಮೂವ್ ಆಗುತ್ತೆ. ಇದರಿಂದ ತಿಂದಂಥ ಆಹಾರ ಚೆನ್ನಾಗಿ ಡೈಜೆಷನ್ ಆಗೋದಿಲ್ಲ. ಹಾಗಾಗಿ ಆ್ಯಸಿಡಿಟಿ, ಹೊಟ್ಟೆ ಉರಿ ಮತ್ತು ಮಲಬದ್ಧತೆ, ಹೀಗೆ ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಉಂಟಾಗಬಹುದು. ಇನ್ನು ಅಂಗಾತಾನ ಮಲಗುವುದು ಅಷ್ಟು ಒಳ್ಳೆಯ ಪೊಸಿಷನ್ ಅಲ್ಲ. ಆದರೆ ಇದರಿಂದ ಹಲವಾರು ಉಪಯೋಗಗಳುಂಟು. ಅಂದರೆ ಬ್ಯಾಕ್ ಪೇನ್ ಆಗೋದಿಲ್ಲ, ನೆಕ್ ಪೇನ್ ಆಗೋದಿಲ್ಲ, ಶೋಲ್ಡರ್ ಪೇನ್ ಆಗೋದಿಲ್ಲ. ಆದರೆ ಗೊರಕೆ ಸಮಸ್ಯೆ ಹೆಚ್ಚಾಗಬಹುದು. ನೀವು ನೋಡಿರ್ಬೋದು, ಸ್ವಲ್ಪ ಯಾರು ಗೊರಕೆ ಹೊಡಿತಾರೋ ಸಾಧಾರಣವಾಗಿ ಅವರು ಅಂಗಾತನ ಮಲ್ಕೊಂಡಿರ್ತಾರೆ. ಸರಿಯಾದ ಪೊಸಿಷನಲ್ಲಿ ನಿದ್ದೆ ಮಾಡಬೇಕು ಅಂದರೆ ಲೆಫ್ಟ್ ಸೈಡ್ ಲೆಫ್ಟ್ ಸೈಡ್ ನಿದ್ದೆ ಮಾಡೋದು ಅಂದರೆ ಎಡಬಗ್ಗಲಲ್ಲಿ ನಾವು ಮಲ್ಕೊಳೋದು ತುಂಬಾ ಒಳ್ಳೆಯದು. ಆಯುರ್ವೇದದ ಪ್ರಕಾರ ಮತ್ತು ಸೈಂಟಿಫಿಕ್ ಆಗಿ ಸಹಿತ ಎಲ್ಲರೂ ಎಡಭಾಗದಲ್ಲೇ ಮಲ್ಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಎಡಭಾಗದಲ್ಲಿ ನಾವು ಮಲಗೋದ್ರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿರುತ್ತೆ ಮತ್ತು ಇದರಿಂದ ನಾವು ತಿಂದಂಥ ಆಹಾರ ಸುಲಭವಾಗಿ ಜೀರ್ಣಕ್ರಿಯೆ ಆಗಲು ಅಂದರೆ ಡೈಜೆಷನ್ ಆಗಲು ಸಹಾಯ ಆಗುತ್ತೆ. ನಮ್ಮ ಹಾರ್ಟ್ ಲೆಫ್ಟ್ ಸೈಡ್ ಇರುವುದರಿಂದ, ಅಂದರೆ ನಮ್ಮ ಹೃದಯವು ಎಡಭಾಗದಲ್ಲೇ ಇರುವುದರಿಂದ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗುತ್ತೆ. ಹೃದಯಕ್ಕೆ ಸಂಬಂಧಪಟ್ಟ ರಕ್ತ ಸಂಚಾರ ಸರಿಯಾಗಿ ಆಗತ್ತೆ, ಅಂದರೆ ಏರುಪೇರಾಗೋದಿಲ್ಲ. ನಾವು ಎಡಮಗ್ಗಲಲ್ಲಿ ಮಲಗಿದಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆ, ಹೃದಯ ಮತ್ತು ಉಳಿದ ಅಂಗಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡುವುದರಿಂದ ನಮ್ಮ ದೇಹದಲ್ಲಿ ನ್ಯಾಚುರಲ್ ಡಿಟಾಕ್ಸ್ ಸಹಿತ ಆಗತ್ತೆ.
ಹೃದಯ
ಅಂದರೆ ಎಲ್ಲ ಕಲ್ಮಶಗಳು ಸರಿಯಾಗಿ ಹೊರಹಾಕಲ್ಪಡುತ್ತೆ. ಜೊತೆಗೆ ಹೆಲ್ತ್ ರಿಲೇಟೆಡ್ ಕಾಯಿಲೆಗಳು ಇದ್ದರೆ, ಯಾವ್ದಾದ್ರು ಕಾಯಿಲೆಗಳಿದ್ರೂ ಸಹಿತ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ನಮಗೆ ಗೊತ್ತಾಯಿತು ಎಡಮಗ್ಗಲಲ್ಲಿ ಅಂದರೆ ಲೆಫ್ಟ್ ಸೈಡಲ್ಲಿ ಮಲಗೋದು ತುಂಬ ಉತ್ತಮವಾದಂಥ ಪೊಸಿಷನ್ ಅಂತ ಹೇಳಿ. ಹಾಗಾದರೆ ನಾವು ಎಡಮಗ್ಗಲಲ್ಲಿ ಮಲಗಿದ್ರೂ ಸಹಿತ ನಮಗೆ ನಿದ್ದೆ ಬಂದಿಲ್ಲ ಅಂದರೆ ಏನು ಮಾಡಬೇಕು? ಚೂರು ಸೈಂಟಿಫಿಕ್ಕಾಗಿ ತಿಳ್ಕೊಳ್ಳೋಣವಾ? ನಾವು ಮಲಗಿದ ತಕ್ಷಣ ಗಾಢವಾಗಿ ನಿದ್ದೆ ಬರಬೇಕು ಅಂದರೆ ನಾವು ನಮ್ಮ ಲೈಫ್ ಸ್ಟೈಲನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಲೇಬೇಕು. ನಮಗೆ ಗಾಢವಾದ ನಿದ್ದೆ ಬರಬೇಕು ಅಂತ ಅಂದರೆ, ಇಲ್ಲ ನಿದ್ದೆ ಬರದೇ ಇರೋದಕ್ಕೂ ಹಾರ್ಮೋನುಗಳ ವ್ಯತ್ಯಾಸದಿಂದನೇ ನಮಗೆ ನಿದ್ದೆಗಳು ಬರೋದಿಲ್ಲ.
ಆಗತ್ತೆ.
ಒಂದು ಮೆಲೋಟಾನಿನ್, ಇನ್ನೊಂದು ಕಾರ್ಟಿಸೋಲ್.
ಅಂತ.
ಮೆಲೋಟಾನಿನ್ ಅಂದರೆ ಸ್ಲೀಪ್ ಹಾರ್ಮೋನ್ಸ್ ಅಂತ.
ಯಾರ ದೇಹದಲ್ಲಿ ಮೆಲೋಟಾನಿನ್ ಜಾಸ್ತಿ ಇರುತ್ತೋ, ಈ ಸ್ಲೀಪ್ ಹಾರ್ಮೋನ್ ಜಾಸ್ತಿ ಇರುತ್ತೋ ಅವರಿಗೆ ಗಾಢವಾದಂಥ ನಿದ್ದೆ ಚೆನ್ನಾಗಿ ಬರುತ್ತೆ.
ಕಾರ್ಟಿಸೋಲ್
ಅಂದರೆ ಸ್ಟ್ರೆಸ್ ಹಾರ್ಮೋನು, ಈ ಹಾರ್ಮೋನ್ ಜಾಸ್ತಿ ಆಗಿಬಿಟ್ರೆ ನಿದ್ದೆನೇ ಬರೋದಿಲ್ಲ. ಹಾಗಾದರೆ ನಾವು ನಮ್ಮ ದೇಹದಲ್ಲಿ ಮೆಲೋಟಾನಿನ್ ಹಾರ್ಮೋನ್ ಜಾಸ್ತಿ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು? ಕತ್ತಲೆ ಇರುವ ರೂಮಲ್ಲೇ ನಾವು ಮಲ್ಕೋಬೇಕು, ತುಂಬ ಬೆಳಕಿರೋ ರೂಮಲ್ಲೇ ಮಲ್ಕೋಬಾರ್ದು. ಇನ್ನೊಂದು, ಸರಿಯಾದ ಸಮಯಕ್ಕೆ ಮಲಗಬೇಕು, ಸರಿಯಾದ ಸಮಯಕ್ಕೆ ಏಳುವಂಥ ರೂಢಿಯನ್ನು ಮಲ್ಕೋಬೇಕು. ಒಂದು ಟೈಮ್ ಅನ್ನೋದು ಇಟ್ಕೋಬೇಕು ಮಲಗಲಿಕ್ಕೆ ಮತ್ತು ಬೆಳಗ್ಗೆ ಏಳಲಿಕ್ಕೆ. ತುಂಬ ಟಿ ವಿ ನೋಡೋದು, ತುಂಬ ಮೊಬೈಲ್ ವಾಚ್ ಮಾಡೋದ್ರಿಂದನೂ ನಿದ್ದೆ ನಮಗೆ ಬರೋದಿಲ್ಲ. ಅದಲ್ಲದೆ ನಾವು ಯೋಗ, ಧ್ಯಾನ, ಒಳ್ಳೆಯ ವಿಚಾರಗಳು, ಒಳ್ಳೆಯ ವಿಷಯಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೆ, ಯಾವುದೇ ರೀತಿಯ ನೆಗೆಟಿವ್ ಥಿಂಕಿಂಗ್ ಮಾಡದೆ ಪಾಸಿಟಿವ್ ಆಗಿ ನಾವಿದ್ದರೆ ಆರಾಮಾಗಿ ನಮಗೆ ನಿದ್ದೆ ಬರುತ್ತೆ. ಇನ್ನು ಯಾವ್ಯಾವ ಏಜಿಗೆ ಎಷ್ಟೆಷ್ಟು ನಿದ್ದೆ ಮಾಡಬೇಕು ಅಂದರೆ, ಮೂರರಿಂದ ಐದು ವರ್ಷ ಮಕ್ಕಳು ಹತ್ತರಿಂದ ಹದಿಮೂರು ಗಂಟೆ ನಿದ್ದೆ ಮಾಡಬೇಕು. ಆರರಿಂದ ಹದಿಮೂರು ವರ್ಷದ ಮಕ್ಕಳು ಒಂಬತ್ತರಿಂದ ಹನ್ನೊಂದು ಗಂಟೆ ನಿದ್ದೆ ಮಾಡಬೇಕು. ಹದಿನಾಲ್ಕರಿಂದ ಹದಿನೇಳು ವರ್ಷದ ಒಳಗಿನ ಮಕ್ಕಳು ಎಂಟರಿಂದ ಹತ್ತು ಗಂಟೆ ನಿದ್ದೆ ಮಾಡಿದರೆ ಸಾಕು. ಹದಿನೆಂಟರಿಂದ ಅರವತ್ತ್ನಾಲ್ಕು ವರ್ಷದೊಳಗೆ ಇರುವವರು ಏಳರಿಂದ ಒಂಬತ್ತು ಗಂಟೆ ನಿದ್ದೆ ಮಾಡಿದರೆ ಸಾಕು. ಇನ್ನು ಅರವತ್ತೈದು ವರ್ಷದವರು, ಅರವತ್ತೈದು ವರ್ಷ ಮೇಲ್ಪಟ್ಟವರು ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡಿದರೆ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಒಳ್ಳೆ ನಿದ್ದೆ ಹೇಗೆ ಬರಬೇಕು ಅಂತ ಗೊತ್ತಾಯಿತು ತಾನೇ? ಯಾವ ರೀತಿ ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ, ಹೇಗೆ ಮಾಡಿದರೆ ನಮಗೆ ಒಳ್ಳೆ ನಿದ್ದೆ ಬರುತ್ತೆ ಅಂತೇಳಿ. ಹಾಗಿದ್ಮೇಲೆ ನೀವು ಡೈಲಿ ನೀವು ಅಷ್ಟೇ ಇದನ್ನು ನೋಡಿಬಿಟ್ಟು ಒಳ್ಳೆ ನಿದ್ದೆ ಮಾಡಿ, ಗಾಢವಾದಂಥ ನಿದ್ದೆ ಮಾಡಿ. ಒಂದು ಒಳ್ಳೆ ನಿದ್ದೆ ಬಂದರೆ ನಮ್ಮ ಆರೋಗ್ಯನೂ ಸುಧಾರಿಸುತ್ತೆ, ನಾವು ಒಳ್ಳೆ ಟೆನ್ಷನ್ ಫ್ರೀ ಆಗ್ತೀವಿ, ನಮ್ಮ ಮುಖ ಮತ್ತು ನಮ್ಮ ದೇಹದ ಆರೋಗ್ಯ ತುಂಬಾ ಇಂಪ್ರೂವ್ ಆಗುತ್ತೆ. ಇಷ್ಟೊಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಒಂದು ಲೈಕ್ ಕೊಟ್ಟೇ ಕೊಡ್ತೀರಾ ತಾನೇ? ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂದು ಲೈಕ್ ಕೊಡೋದಂತೂ
ಕೊಡೋದಂತೂ ಮರಿಲೇಬೇಡಿ friends. Be happy, take care, bye.